ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ: ನಮ್ಮ ದಂಪತಿಗಳಿಬ್ಬರ ದೇಹದಲ್ಲೂ ಆತ್ಮಗಳ ಸಮಸ್ಯೆ ಇದೆ, ಅದಕ್ಕೆ ಪರಿಹಾರ ತಿಳಿಸಿ ಅಂತ. ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ, ದಂಪತಿಗಳ ದೇಹದಲ್ಲಿ ಆತ್ಮಗಳಿದ್ದಾಗ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿ ಅವರು ಕಮೆಂಟ್ ಹಾಕಿದ್ದಾರೆ, ನಮ್ಮಲ್ಲೂ ಆ ಸಮಸ್ಯೆ ಇದೆ ಅಂತ. ನಿಮ್ಮಲ್ಲೂ ಆ ಸಮಸ್ಯೆ ಅಲ್ಲಮ್ಮ, ಲೋಕಾದ್ಯಂತ ಇರ್ತಕ್ಕಂತಹ 100ರಲ್ಲಿ 80% ಜನರಲ್ಲಿ ಈ ಸಮಸ್ಯೆ ಇದೆ. ಹಾಗಾಗಿ ನೀವು ಏನು ವೇದನೆಗೆ ಬಾಧೆಗೆ ಒಳಗಾಗೋದು ಬೇಡ. ಲೋಕಾದ್ಯಂತ ಯಾರ ದಂಪತಿಗಳಿದ್ದಾರೆ 100ರಲ್ಲಿ 80% ಅಷ್ಟು ಜೋಡಿಗಳಲ್ಲೂ ಕೂಡ ಆತ್ಮಗಳ ಸಮಸ್ಯೆ ಇದೆ. ಯಾರ ಮನೆಯಲ್ಲಿ ಜಗಳ ಆಡೋದಿಲ್ಲ ಅವರಲ್ಲಿ ಆತ್ಮಗಳಿಲ್ಲ ಅಂತ ಅಲ್ಲ, ಇರುತ್ತೆ. ಆದ್ರೆ ಮ್ಯಾಕ್ಸಿಮಮ್ ಗುಣಲಕ್ಷಣಗಳನ್ನ ನೀವು ನೋಡೋದಾದ್ರೆ, ಆತ್ಮದ ಸಮಸ್ಯೆ ಯಾರಿಗಿಲ್ಲ ಅಂತ ನೀವು ನೋಡೋದಾದ್ರೆ, ಅದು ಬೇರೆ ಅನ್ಯ ಆತ್ಮಗಳು ದೇಹ ಚಲಾವಣೆಗೆ ಇದ್ದೇ ಇರ್ತಾವೆ, ಮಾರ್ಗದರ್ಶನವನ್ನ ಕೊಡ್ಲಿಕ್ಕೆ ಇದ್ದೇ ಇರ್ತಾವೆ. ಯಾಕೆಂದ್ರೆ ಆತ್ಮಗಳ ವಯಸ್ಸು, ಈಗ ನಾವು ಬಾಲ್ಯಾವಸ್ಥೆ, ಶಿಶು ಅವಸ್ಥೆ, ಮಕ್ಕಳ ಅವಸ್ಥೆ ಹೀಗೆಲ್ಲ ಏನ್ ಕರಿತೇವೆ, ಹಾಗೆ ಆತ್ಮಗಳ ಅವಸ್ಥೆ ಕೂಡ ಇರುತ್ತೆ. ಅದರಿಂದಾಗಿ ಅವುಗಳನ್ನ ಬದುಕಿಸಲು ದೇಹದೊಳಗೆ ಜೀವಾತ್ಮವನ್ನ ನಡೆಸಲು ಅನ್ಯ ಶಕ್ತಿಗಳು ಇರ್ತಾವೆ, ಅನ್ಯ ಆತ್ಮಗಳು ಕೂಡ ಇರ್ತಾವೆ. ಆದರೆ ಯಾವೊಬ್ಬ ದಂಪತಿಗೆ ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಏನೇನ್ ಆಗ್ತಾವ, ಅದಕ್ಕೆ ಪರಿಹಾರ ಏನು, ಏನೇನ್ ಆಗ್ತಾವ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ. ಪರಿಹಾರ ಏನು ಅಂತ ಇಲ್ಲಿ 100ರಲ್ಲಿ 80% ಜೋಡಿಗಳಿಗೆ ಈ ತರ ಸಮಸ್ಯೆಗಳಿರುತ್ತೆ. ಯಾಕೆಂದ್ರೆ ಜಗಳಾಡದ ಗಂಡ ಹೆಂಡತಿಗಳೇನಿರೋದಿಲ್ಲ, ಜಗಳಾಡ್ದಾಗಂಥದ್ದು ಕಾಮನ್ ಆಗ್ಬಿಟ್ಟಿರುತ್ತೆ. ಆ ಕಾಮನ್ ಜಗಳ ಬೇರೆ, ಸಂಸಾರ ಅಂದ್ಮೇಲೆ ಸ್ವಲ್ಪ ಏರುಪೇರು ಎಂತಕ್ಕಂಥದ್ದು ಇದ್ದೇ ಇರ್ತಾ. ಆದ್ರೆ ಯಾವಾಗ ಜಗಳ ಇತ್ಯಾದಿ ಹೊಂದಾಣಿಕೆ ಇತ್ಯಾದಿ ಎಂತಕ್ಕಂಥದ್ದು ವಿಪರೀತವಾಗುತ್ತೆ ಅಂತ ಸಂದರ್ಭದಲ್ಲಿ ದೂಷಿತ ಆತ್ಮಗಳಿದ್ದಾವೆ ಅಂತ ಅರ್ಥ. ಅದಕ್ಕೆ ಪರಿಹಾರ ಏನಾಗತ್ತೆ? ಯಾವೊಂದು ದೇಹಕ್ಕೆ ದೂಷಿತ ಸ್ಥಿತಿ ಈ ರೀತಿಯಾಗಿ ನಿರ್ಮಾಣ ಆಗುತ್ತೆ, ಜಾತಕದಲ್ಲಿ ದೋಷ ಇರುತ್ತೆ ನಿಮ್ಗೆ. ನಿಮ್ಮ ಜಾತಕ ದೋಷದ ಕಾರಣದಿಂದ ದೂಷಿತ ಆತ್ಮದ ಹಾವಳಿ ಎಂಬತಕ್ಕಂಥದ್ದಾಗಿರುತ್ತೆ. ಅವುಗಳು ಕಾರಣವಶಾತ್ ದೇಹದಲ್ಲಿ ಬಂದು ಸೇರ್ಕೊಂಡಿರ್ತಕ್ಕಂಥದ್ದಾಗುತ್ತೆ. ಕೆಲವರು ವಶೀಕರಣವನ್ನು ಮಾಡಿಕೊಳ್ಳಲು, ನನ್ನ ಹೆಂಡತಿ ನನ್ನ ಮಾತೇ ಕೇಳ್ಬೇಕು, ನಮ್ಮ ಮನೆಯವ್ರ ಮಾತೇ ಕೇಳ್ಬೇಕು, ಬೇರೆಯವ್ರ ಮಾತು ಕೇಳಬಾರ್ದು, ಅವ್ರ ಅಪ್ಪನ ಮನೆ ಮಾತಿಗೆ ಮೊದಲೇ ಕೇಳಬಾರ್ದು. ಹೆಂಡತಿ ಗಂಡನ ವಶೀಕರಣ ಮಾಡೋದು, ಅವ್ರು ನಮ್ಮ ಮಾತನ್ನೇ ಕೇಳ್ಬೇಕು, ಬೇರೆಯವ್ರ ಮಾತೇ ಕೇಳಬಾರ್ದು. ಇನ್ನು ಅತ್ತೆ ಮಾವ ಇದ್ರೆ ಅವ್ರ ಕುಟುಂಬದವರೆಲ್ಲ ನಮ್ಮ ವಶ ಆಗ್ಬೇಕು, ನಮ್ಮ ಮಾತೇ ಕೇಳ್ಬೇಕು, ಬೇರೆಯವ್ರ ಮಾತೇ ಕೇಳ್ಬಾರ್ದು.
ಈ ರೀತಿಯಾದಂತಹ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ವಶೀಕರಣವನ್ನ ಮಾಡಿಸಿ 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 ಪದೇ ಪದೇ ತಿಂತಕ್ಕಂಥ ಆಹಾರದಲ್ಲಿ ಅದು ಇದು ಹಾಕಿ, ಅದೇನಿಲ್ಲ ಬೇರೆ ಸತ್ತೋಗಿರ್ತಕ್ಕಂಥ ಮನುಷ್ಯನ ದೇಹವನ್ನು ಸುಟ್ಟಾಗ ಬರ್ತಕ್ಕಂಥ ಬೂದಿ, ಅದಕ್ಕೆ ಆತ್ಮ, ಅದೇ ಆತ್ಮ ಆಗಿರ್ಬೋದು ಅನ್ಯ ಆಗಿರ್ಬೋದು, ಆಹ್ವಾನ ಮಾಡ್ತಾರೆ ಅಂತ ಅದನ್ನ ಮನುಷ್ಯನ ದೇಹಕ್ಕೆ ತಿನ್ನಿಸ್ತಕ್ಕಂಥ ಇಂಥ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ. ಆಗ ಆತ್ಮಗಳು ಇಂಜೆಕ್ಟ್ ಆಗ್ತವೆ, ದೇಹದೊಳಗೆ ಸೇರ್ಕೋತವೆ. ಹೊಟ್ಟೆಗೆ ಹಾಕೋದು ಮದ್ದು ಅಂತ ಏನ್ ಹೇಳ್ತಿರೋದು. ಈ ರೀತಿ ಸೇರ್ಕೊಂಡಂತಹ ಪಕ್ಷದಲ್ಲಿ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಸತಿಪತಿಗಳಲ್ಲೂ ಕೂಡ ಇರುತ್ತೆ. ಅದು ನಂತರದಲ್ಲಿ ಬರುತ್ತೆ. ದೋಷದ ಕಾರಣದಿಂದ, ತಾಂತ್ರಿಕ ಕಾರಣದಿಂದ ಕೆಲವರು ಹೊಟ್ಟೆ ಕಿಚ್ಚಿಗೂ ಮಾಡಿಸ್ತಾರೆ. ಅವ್ರ ಮನೆಯಲ್ಲಿ ಮದುವೆ ಆಗಿದ್ದಾರಂತಪ್ಪ, ಮಗಳು ಮಗ, ಮಗ ಮಗಳು, ಮಗ ಸೊಸೆ, ಏನ್ ಚೆನ್ನಾಗಿದ್ದಾರೆ ನೋಡಕಂತ, ಹಾಗೆ ಹೀಗೆ ಅಂತ ಅನ್ಕೊಂಡು ಏನೇನೋ ಒಂದು ಹೊಟ್ಟೆ ಕಿಚ್ಚು, ಈರ್ಷೆ, ಏನೋ ಒಂದು ಕಾರಣಕ್ಕೆ ಕರೆಯೋದು, ಅವ್ರ ಮನೆಗೆ ಕರೆಯೋದು, ಚೆನ್ನಾಗಿ ಚೆನ್ನಾಗಿ ಮಾತಾಡಿಸ್ತಾ ಉಪಾಯದಿಂದ ವಿಷ ತಿನ್ನಿಸ್ಬೋದಂತೆ ಹಠ ಮಾಡಿ ಬೆಣ್ಣೆ ತಿನ್ಸಕ್ಕಾಗಲ್ಲ ಅಂತ ಲೋಕ ನಿಹಿತ, ಅದು ಸತ್ಯ ಕೂಡ ಹೌದು. ಹಾಗೆ ಉಪಾಯದಲ್ಲಿ ಉಪಾಯದಲ್ಲಿ ಕರೀತಾರೆ. ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಕಾರಣವನ್ನ ತಿಳಿತಕ್ಕಂಥದ್ದು ಅಗತ್ಯ. ಯಾವಾಗ ನೀವು ಕಾರಣವನ್ನ ತಿಳ್ಕೋತೀರಾ ಅಂತ ಸಂದರ್ಭದಲ್ಲಿ ಸಮಸ್ಯೆಗೆ ಪರಿಹಾರ ಕೂಡ ಸುಲಭ ಸಾಧ್ಯ. ಯಾವಾಗ ಕಾರಣನೇ ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ಸಂದರ್ಭದಲ್ಲಿ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ. ಹಾಗಾದ್ರೆ ನೀವು ಹೇಳೋ ಪ್ರಕಾರ ಪರಿಹಾರ ಇಲ್ವಾ? ಖಂಡಿತ ಇದೆ. ವಿಶೇಷವಾಗಿ ಸತಿಪತಿಗಳಿಗೆ ಹೊಂದಾಣಿಕೆ ಬರೋದಿಲ್ಲ, ಆತ್ಮದ ಸಮಸ್ಯೆಗಳಿದ್ದಾವೆ ಅಂದರೆ ದಾಂಪತ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ನೀವು ಮದುವೆಯ ಯೋಗ, ಪ್ರೇಮ ವಿವಾಹ ಯೋಗ ಇತ್ಯಾದಿಗಳನ್ನ ಏನು ತಂದಿದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ಒಂದೇ ವಿವಾಹ ಎಂಬತಕ್ಕಂಥದ್ದನ್ನ ತಂದ್ರೆ ಆತ್ಮದ ಬಾಧೆಗಳು ಕೂಡ ಕಾಡೋದಿಲ್ಲ. ಒಂದು ವಿವಾಹಕ್ಕಿಂತ ಹೆಚ್ಚಿನ ವಿವಾಹ, ಪ್ರೇಮ ಪ್ರಸಂಗಗಳು ಇತ್ಯಾದಿ ಹಾನಿಕಾರಕ ನಡೆನುಡಿಗಳು ಒಬ್ಬ ಮನುಷ್ಯನ ಜೀವನದಲ್ಲಿ ನಡೀತಾವೆ ಅಂದಾಗ ಆಗ ಆತ್ಮದ ಹಾವಳಿ ಇರುತ್ತೆ. ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಬುದ್ಧಿಯನ್ನ ಕಲುಷಿತಗೊಳಿಸಿದ ನಂತರವೇ ಹಾನಿಕಾರಕ ಕಾರ್ಯವನ್ನು ಮಾಡ್ಲಿಕ್ಕಾಗೋದು, ಒಂದು ದಾಂಪತ್ಯವನ್ನು ಒಡೆಯಲಿಕ್ಕಾಗೋದು, ಸತಿಪತಿಗಳಲ್ಲಿ ಸಾಮರಸ್ಯ ಬರೋದಿಲ್ಲ, ಪ್ರೀತಿ ಹೊಂದಾಣಿಕೆ ಇರೋದಿಲ್ಲ, ಅನುಮಾನಗಳು ಮನೆ ಮಾಡ್ತಾವೆ. ಇದಕ್ಕೆ ಕಾರಣ ಅವರು ತಂದಿರ್ತಕ್ಕಂಥ ಜಾತಕದಲ್ಲಿನ ಯೋಗ. ಮುಖ್ಯವಾಗಿ ಇದನ್ನೇ ನೀವು ನೋಡ್ಬೇಕು. ಮತ್ತು ಪೂರ್ವಜನ್ಮದ ಕರ್ಮ ಫಲಾನುಸಾರವಾಗಿ ಕುಜದೋಷ ಎಂಬತಕ್ಕಂಥದ್ದಿರುತ್ತೆ, ಮಂಗಳ ದೋಷ.
ಆ ದೋಷಕ್ಕೆ ಸಂಬಂಧಪಟ್ಟಂತೆ ಸತಿಪತಿಯರಿಬ್ಬರೂ ಕೂಡ ಪರಿಹಾರವನ್ನು ವಿಶೇಷವಾಗಿ ಮಾಡಿಸ್ಕೋತಾ ಇರ್ಬೇಕು. ನಿಮ್ಗೆ ಕಾರಣ ಗೊತ್ತಿಲ್ಲ ಅಂದ್ರೆ ಜಗಳಾಡ್ತಾ ಇರ್ತಾರೆ, ಆತ್ಮದ ಹಾವಳಿ ಇದೆ. ಕುಜದೋಷದ ನಿವಾರಣೆಗೆ ಅವಶ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆಯನ್ನು ಅವಶ್ಯವಾಗಿ ಮಾಡಿಸಿ. ನಿಮ್ಗೆ ಗೊತ್ತಿದ್ರೆ ಮಾಡಿಸಿ. ಕೆಲವರು ಸುಮ್ಮನೆ ಏನೋ ಗೊತ್ತಿಲ್ಲದಲ್ಲೇ ಪೂಜೆ ಮಾಡ್ಬಿಟ್ಟು ಮಾಡಿದ್ದು ಹೋಗಿ ಅಂತಾರೆ, ಅದೇನು ಆಗಿರೋದೇ ಇಲ್ಲ, ಪರಿಹಾರ ಆಗಿರೋದಿಲ್ಲ. ಅದರಿಂದಾಗಿ ದೈವ ಕ್ಷೇತ್ರ ಎಲ್ಲಿ ನೆಲೆ ಇರುತ್ತೆ ಅಲ್ಲಿ ನೀವು ಪೂಜೆಯನ್ನ ಮಾಡಿಸೋದ್ರಿಂದ ಅವ್ರು ಪೂಜೆ ಮಾಡೋರು ಸರಿಯಾದ ರೀತಿಯಾಗಿ ಕ್ರಮಶಃ ಅವರಿಗೆ ಗೊತ್ತಿರುತ್ತೆ. ಅವರಿಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಉದಾಹರಣೆ ಅಲ್ಲಿ ಕಾರ್ಯ ಮಾಡ್ತಕ್ಕಂಥವ್ರು ಅವ್ರಿಗೆ ಗೊತ್ತಿರುತ್ತೆ ಶಾಸ್ತ್ರೋಕ್ತವಾಗಿ. ಒಂದು ವೇಳೆ ನಾನು ಹೇಳೋದಾದ್ರು ಅಲ್ಲಿ ಸುಬ್ಬಪ್ಪನ ದಯೆ ಇರುತ್ತೆ, ದೃಷ್ಟಿ ಇರುತ್ತೆ, ಗೋಚರ ಇರುತ್ತೆ, ಉಪಸ್ಥಿತಿ ಇರುತ್ತೆ. ಯಾರು ಕಾರ್ಯ ಮಾಡ್ತಾರ ಜೀವಾತ್ಮಗಳನ್ನ ನಡೆಸ್ತಕ್ಕಂಥ ಶಕ್ತಿಗಳಿರ್ತಾವೆ. ಇದು ಕಾರ್ಯ ಮಾಡಿದೆ ಅನ್ನೋ ಕಾರಣಕ್ಕೆ ಆಗ ಪರಿಹಾರ ಲಭ್ಯ ಆಗುತ್ತೆ. ಕುಜದೋಷಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತೆ ವಿವಾಹಗಳಲ್ಲಿ ನಿಮಗೆ 2 3 ಇತ್ಯಾದಿ ಅಥವಾ 4 5 ಇರ್ತಾವೆ. ಇಂಥದ್ದು ಪ್ರೇಮ ವಿವಾಹ ಇತ್ತು ಬರೋದು ಅಂದ್ರೆ ಮನಸ್ತಾಪಗಳು ಬರ್ಲಿಕ್ಕೆ ಅದು ಕಾರಣ ಇರುತ್ತೆ. ಏಕೆಂದ್ರೆ ಲೆಕ್ಕಾಚಾರ ನೀವು ತಂದಿರ್ತೀರ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆತ್ಮಗಳ ದೇಹದಲ್ಲಿ ಹಾವಳಿ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನೀವು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು. ಈಗ ಈ ರೀತಿಯಾಗಿ ಮರು ವಿವಾಹ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಈ ರೀತಿಯಾದಂತಹ ಪೂಜೆ ಕೈಂಕರ್ಯಗಳನ್ನ ಅದರಲ್ಲಿ ವಿಶೇಷವಾಗಿ ತಾಯಿಯಲ್ಲಿ ಆಗಿರ್ಬೋದು, ಆದಿಪರಾಶಕ್ತಿಯ ರೂಪ ದುರ್ಗಮಾತೆ, ಚಾಮುಂಡೇಶ್ವರಿ, ಗಿರಿಜೆ ಅಥವಾ ತಾಯಿಯ ಅನ್ಯ ರೂಪಗಳಲ್ಲೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಬೋದು. ಲಲಿತ ಮಾತೆಯಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡ್ತಾ ನಿಮಗೆ ಮನಸ್ಸಿಗೆ ಸಮಾಧಾನ ಅನಿಸ್ತಕ್ಕಂಥ ಮಂತ್ರವನ್ನ ಹೇಳ್ತಾ ಸಾತ್ವಿಕ ಆಚರಣೆಯನ್ನ ಮಾಡ್ತಾ ಕೆಲ ಯಮ ನಿಯಮಗಳನ್ನು ಕೂಡ ನೀವು ಆ ಸಂದರ್ಭದಲ್ಲಿ ಪಾಲನೆಯನ್ನ ಮಾಡಿ ಸಂಸಾರಿಸ್ತಿದ್ರೆ ಆಗ ಸಾಮಾನ್ಯ ಮಂತ್ರ, ಸಾಮಾನ್ಯ ಅಂದ್ರೆ ಅಷ್ಟೋತ್ತರಗಳನ್ನ ನೀವು ಹೇಳೋದ್ರಿಂದ, ಕುಂಕುಮಾರ್ಚನೆಯನ್ನ ನೀವು ಮಾಡೋದ್ರಿಂದ, ಮತ್ತೆ ದೋಷ ನಿವೃತ್ತಿಗೆ ಪ್ರಾರ್ಥನೆಯನ್ನ ನೀವು ಮಾಡೋದ್ರಿಂದ, ಕೆಲವರು ನಿರ್ಜಲ ಉಪವಾಸವನ್ನು ಕೂಡ ಮಾಡ್ತಾರೆ ಕೆಲ ವಾರಗಳು ಇತ್ಯಾದಿ ಮಾಡೋದ್ರಿಂದ, ಆ ರೀತಿಯಾದಂಥ ಆತ್ಮದ ಹಾವಳಿ ಸಾಂಸಾರಿಕ ಜೀವನಕ್ಕೆ ಬಾಧೆ ಆಗ್ತಾ ಇದ್ರೆ, ದೋಷಗಳಿದ್ರೆ ಆಗ ನಿವಾರಣೆ ಆಗ್ತಾ ಬರುತ್ತೆ. ಯಾಕೆಂದ್ರೆ ನಿಮ್ಮಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಸಾಮರಸ್ಯ ಇರೋದಿಲ್ಲ, ಪ್ರೀತಿ ಪ್ರೇಮ ಮೊದಲೇ ಇರೋದಿಲ್ಲ. ದೋಷದಿಂದ ಕೂಡಿರ್ತಕ್ಕಂಥ ಆತ್ಮಗಳು ಆ ದಿಕ್ಕಿಗೆ ಈ ದಿಕ್ಕಿಗೆ ಬರೀ ದಂಪತಿಗಳಿಗೆ ಮಾತ್ರ ಅಲ್ಲ, ಇದು ಅವಿವಾಹಿತರಿಗೂ ಕೂಡ ವಿವಾಹಿತರಿಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಆತ್ಮದ ಹಾವಳಿ ಪುರುಷರಲ್ಲಿ ಸ್ತ್ರೀ ಆತ್ಮಗಳು, ಸ್ತ್ರೀಯರಲ್ಲಿ ಪುರುಷ ಆತ್ಮಗಳು ದೋಷದ ಕಾರಣದಿಂದ ಇರ್ತಾವೆ. ಅದರಿಂದಾಗಿ ವಿವಾಹ ಕೂಡ ಆಗೋದಿಲ್ಲ, ದಾಂಪತ್ಯ ಜೀವನವನ್ನ ಅವ್ರ ಮದ್ವೆ ಆದ್ರೂ ಕೂಡ ದಾಂಪತ್ಯ ಜೀವನ ಸರಿಯಾದ ರೀತಿಯಾಗಿ ನಡೆಯೋದಿಲ್ಲ.
ದಾಂಪತ್ಯ ಜೀವನದಲ್ಲಿ ವಿರಸ, ಅನುಮಾನ ಇತ್ಯಾದಿ ಹೊಂದಾಣಿಕೆ ಇಲ್ಲ. ಆ ಮನುಷ್ಯ ಸ್ವಯಂ ಹೆಣ್ಣಾಗ್ಲಿ ಗಂಡಾಗ್ಲಿ ಆ ರೀತಿ ನಡೆದೇ ಇದ್ರೂ ಕೂಡ ಜೀವಾತ್ಮ ಶಾರೀರಿಕ ಸ್ಥಿತಿ ಅದು ಸಾಕಾರ, ಮಾನಸಿಕ ಸ್ಥಿತಿ ದೋಷದ ಕಾರಣದಿಂದ ಸಾಕಾರ ಕೊಡೋದಿಲ್ಲ. ಆಗ ಬೈಯೋದು, ಒಡ್ದಾಡೋದು, ಅದು ಆತ್ಮಗಳ ಹಾವಳಿ ಕಾರಣದಿಂದ ಅವುಗಳಿಗೆ ಪ್ರೇರಣೆ ಸಿಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಪಶ್ಚಾತ್ತಾಪಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಕಾರಣ ಯಾರದಾದ್ರೂ ಜೀವನಕ್ಕೆ, ಸಂಸಾರದ ಜೀವನಕ್ಕೆ ಬೆಂಕಿ ಹಾಕಿದ್ರೆ, ಯಾರ್ದಾದ್ರೂ ಸಂಸಾರ ಜೀವನವನ್ನ ಹಾಳು ಮಾಡಿದ್ರೆ, ಮದ್ವೆ ಆಗಿರ್ತಕ್ಕಂಥವ್ರು ಮದ್ವೆ ಮುರಿದಿದ್ರೆ, ಚಾಡಿ ಹೇಳಿ ಮುರಿಯೋದು ಅಥವಾ ತೊಂದರೆ ಕೊಡೋದು, ಪ್ರೇಮಗಳನ್ನ ದೂರ ಮಾಡ್ತಕ್ಕಂಥದ್ದು ಇತ್ಯಾದಿ ಪ್ರೇಮ ಪ್ರಸಂಗಗಳು ಒಟ್ಟಿಗೆ ವಿವಾಹ ಜೀವನಕ್ಕೆ ಸಂಬಂಧಪಟ್ಟಂತೆ ಬಾಧೆಗಳನ್ನು ಉಂಟು ಮಾಡಿದ್ರೆ, ಪ್ರೀತಿ ಮಾಡ್ತೇನೆ ಅನ್ನೋದು ಮೋಸ ಮಾಡೋದು, ಮದ್ವೆ ಆಗ್ತೀನಿ ಅನ್ನೋದು ಮೋಸ ಮಾಡೋದು, ಸ್ತ್ರೀ ಪುರುಷ ಸಮಾನ ಇಬ್ರಿಗೂ ಈ ರೀತಿ ಇದ್ದಾಗ ಏನ್ ಮಾಡ್ತಾರೆ, ಆಗ ಲೆಕ್ಕಾಚಾರಕ್ಕೋಸ್ಕರ ಹಿಂದ್ಗಡೆ ಬಂದಿರ್ತಾರೆ, ಜನ್ಮ ತಾಳಿರೋದಿಲ್ಲ, ಅವ್ರು ಬೇರೆ ಜನ್ಮಕ್ಕೆ ಹೋಗಿರೋದು, ಲೆಕ್ಕಾಚಾರಕ್ಕೆ ಬಂದಿರ್ತಾರೆ. ಆಗ ಪ್ರೀತಿ ಮಾಡಿಸೋದು, ಅಲ್ಲಿ ಮೋಸ ಮಾಡಿಸೋದು, ಮದ್ವೆ ಮಾಡಿಸೋದು, ಸಂಸಾರ ಹಾಳು ಮಾಡೋದು, ಎಷ್ಟೆಷ್ಟು ವರ್ಷ ಎಷ್ಟೆಷ್ಟು ದಿವಸ ಅಷ್ಟಷ್ಟೇ, ಅದಕ್ಕೆ ಹೆಚ್ಚಿನ ಸಮಯ ಮಾಡ್ಲಿಕ್ಕೆ ಆಗೋದಿಲ್ಲ, ಹೆಚ್ಚು ವರ್ಷಗಳು ಮಾಡ್ಲಿಕ್ಕೆ, ಯಾರ್ಯಾರು ಯಾವ ಎಷ್ಟೆಷ್ಟು ವರ್ಷ ಬದುಕಿರ್ತಾರೆ, ಏನೇನು ಕಾರ್ಯ ಮಾಡಿರ್ತಾರೆ ಹಿಂದಿನ ಜನ್ಮದಲ್ಲಿ, ಕರ್ಮಗಳನ್ನ ಮಾಡ್ಕೊಂಡ್ ಬಂದಿರ್ತಾರೆ, ಅದು ಬಡ್ಡಿ, ಸೂಲು ಬಡ್ಡಿ, ಚಕ್ರ ಬಡ್ಡಿ ಈ ರೀತಿಯಾಗಿ ಸೇರ್ಕೊಂಡಿರ್ತಾವೆಲ್ಲ ಮಾತ್ರ ಅಷ್ಟಷ್ಟೇ ಮಾತ್ರ ನಿಗದಿ. ಹಾಗಿದ್ದಾಗ ಏನ್ ಮಾಡ್ಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು, ಪಶ್ಚಾತ್ತಾಪಗಳನ್ನ ಮಾಡ್ಕೋಬೇಕು, ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ಕೋಬೇಕು. ಸತಿಪತಿಗಳಿಬ್ರು ಕೂಡ ಆ ರೀತಿಯಾದಂಥ ವಿಧಾನಕ್ಕೆ ಮುಂದೆ, ನಮ್ಗೆ ಒಡನಾಟನೇ ಇಲ್ಲ, ಹೊಂದಾಣಿಕೆನೇ ಇಲ್ಲ, ಇನ್ನೆಲ್ಲಿ ಒಟ್ಟಿಗೆ ಮಾಡ್ಕೊಳ್ಳೋದು. ಸ್ತ್ರೀಗೆ ಕುಟುಂಬದಲ್ಲಿ ಆಸಕ್ತಿ ಇದ್ರೆ ಸ್ತ್ರೀ ಮಾಡ್ಕೋಬಹುದು, ಪುರುಷನಿಗೆ ಆಸಕ್ತಿ ಇದ್ರೆ ಆ ಕುಟುಂಬ ಸಂಸಾರವನ್ನು ಉಳಿಸ್ಕೋಬೇಕು ಅನ್ನೋದಿದ್ರೆ ಪುರುಷ ಮಾಡ್ಕೋಬೇಕು, ಇಬ್ರಿಗೂ ಆಸಕ್ತಿ ಇಲ್ಲ ಅಂದ್ರೆ ಗೋವಿಂದ. ಹಾಗಾಗಿ ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಸತಿಪತಿಗಳಿಬ್ಬರೂ ಸಹ ಸಮಾನ ರೀತಿಯಲ್ಲಿ ಪೂಜೆ ಕೈಂಕರ್ಯಗಳನ್ನ, ಪಶ್ಚಾತ್ತಾಪಗಳನ್ನ ನೀವು ಮಾಡ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿಗಳಿದ್ರು ಅವು ಲೆಕ್ಕಾಚಾರಕ್ಕೆ ಬಂದಿರ್ತಾ, ಭಗವಂತ ನೋಡ್ತಾ ಇರ್ತಾನೆ. ನಾನು ಹೇಳ್ತಾ ಇದ್ದೇನೆ ಎಲ್ಲ ಪ್ರತಿ ವಿಡಿಯೋದಲ್ಲೂ, ನಾವು ಮಾತ್ರ ಇಲ್ಲಿ ಬದುಕ್ತಾ ಇಲ್ಲ, ನಮ್ಮನ್ನ ನಡೆಸ್ತಕ್ಕಂಥ ನುಡಿಸ್ತಕ್ಕಂತಹ ಪ್ರತಿಯೊಂದು ಶಕ್ತಿಗಳು ಇದ್ದಾವೆ, ದೈವಿಕ ಶಕ್ತಿಗಳು ಇದ್ದಾವೆ, ಹಾಗೆ ಹಾನಿಕಾರಕ ಆತ್ಮಗಳು ಇದ್ದಾವೆ. 12 ನಿಮಿಷ ಆಗ್ಲಿಕ್ಕೆ ಬಂತು. ಈ ತರದ ಸಮಸ್ಯೆಗಳು ಇರ್ತಾವೆ, ಇರೋದಿಲ್ಲ ಅಂತ ಹೇಳಿಲ್ಲ ನಾನು, ಇದೆಲ್ಲ ಹೇಳಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ದೋಷ ಇತ್ಯಾದಿಯನ್ನ ಪರಿಶೀಲನೆ ಮಾಡಿಸ್ಕೊಳ್ಳಿ. ಜಾತಕ ಪರಿಶೀಲನೆ ಮಾಡಿಸ್ಕೊಂಡ ನಂತರ ವಯಸ್ಸೆಷ್ಟು ಮತ್ತು ಹಸ್ತ ಸಾಮುದ್ರಿಕ ಪರಿಶೀಲನೆಯನ್ನ ಮಾಡಿಸ್ಕೊಳ್ಳಿ. ಹಸ್ತ ಸಾಮುದ್ರಿಕ ಪರಿಶೀಲನೆ ಜೊತೆ ಜೊತೆಗೆ ಜಾತಕ ಇಲ್ಲ ಅಂದ್ರೆ ಅಂಗ ಸಾಮುದ್ರಿಕ ಪರಿಶೀಲನೆಯನ್ನ ನೀವು ಮಾಡಿಸ್ಕೊಳ್ಳಿ. ನಂತರದಲ್ಲಿ ಒಂದು ವೇಳೆ ಡೇಟ್ ಆಫ್ ಬರ್ತ್ ಇದ್ರು ಅದರ ಅಂಕ ಪರಿಶೀಲನೆ ಕೂಡ ಯಾವ್ದಾದ್ರು ನೀವು ಮಾಡಿಸ್ಕೋಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ದೋಷಗಳು ಗೊತ್ತಾಗತ್ತೆ. ಆ ದೋಷಗಳಿಗೆ ನೀವು ಪರಿಹಾರ ಮಾಡ್ಕೊಂಡ್ರೆ ಒಂದೇ ಸಾರಿ ಅದು ಹೋಗೋದಿಲ್ಲ, ಎಷ್ಟೆಷ್ಟು ವರ್ಷಗಳಿಗೆ ಲೆಕ್ಕಾಚಾರ ತಂದಿರ್ತಾವೆ ಅದೆಲ್ಲ ನೋಡ್ಬೇಕಾಗತ್ತೆ.
ಅದರ ಅನುಸಾರವಾಗಿ ಪರಿಹಾರವನ್ನು ಕೂಡ ನೀವು ಮಾಡ್ಕೋಬೇಕಾಗುತ್ತೆ. ಆತ್ಮದ ಸಮಸ್ಯೆಗಳನ್ನ ದೂರೀಕರಿಸಲು ಅಷ್ಟು ಸಾಧ್ಯ, ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ನೀವೇನು A4 size sheet ನೋಡ್ತೀರಾ, ಆ ಬಿಳಿ ಪ್ಲಾಸ್ಟಿಕ್ ಈಗ ಮಳೆ ಬಂದಾಗ ಹಾಕೊಳ್ಳಿಕ್ಕೆ ಆ ಪ್ಲಾಸ್ಟಿಕ್ ಇರುತ್ತಲ್ವಾ, ಅಥವಾ ಚಿಕ್ಕ ಏನಾದ್ರೂ ಒಂದು ವಸ್ತುಗಳನ್ನ ತುಂಬೋದಕ್ಕೆ ಅರ್ಧ ಕೆಜಿ 1 ಕೆಜಿ ಬಿಳಿ ಪ್ಲಾಸ್ಟಿಕ್ ಇರ್ತಾವಲ್ವಾ, ಅದನ್ನು 100 100 ಭಾಗ ಮಾಡ್ಬೇಕು. ಆ ಬಿಳಿ ಪ್ಲಾಸ್ಟಿಕ್ ಅಲ್ಲಿ ಅದನ್ನೇ 100 100 ಈ ರೀತಿಯಾಗಿ ಅಷ್ಟು ತೆಳು ಆತ್ಮ ಕಣದ ರೂಪದಲ್ಲಿ ಒಂದು ತಲೆ ಕೂದಲಿನ ತುದಿಯನ್ನು ಕಟ್ ಮಾಡಿದ್ರೆ 100 ಭಾಗ ಆಗಿ ಅದರಲ್ಲಿ ಒಂದು ಶೇಷ ಏನು ಉಳಿಯುತ್ತೆ ಅದು ಆತ್ಮದ ಸ್ಥಿತಿ. ಅಷ್ಟು ಮನುಷ್ಯನ ಆತ್ಮ ಆ ರೀತಿಯಾಗಿರೋದಿಲ್ಲ, ಅದು ಬಲಯುತವಾಗಿರುತ್ತೆ, ಅದು 5 ಕಲೆಗಳಿಂದ ಕೂಡಿರುತ್ತೆ, ಅದು ಶಕ್ತಿಶಾಲಿಯಾಗಿರುತ್ತೆ. ಅದಕ್ಕೆ ನಾನು ಹೇಳಿದ್ದು ಪೇಪರು ಅಥವಾ ಪ್ಲಾಸ್ಟಿಕ್ ರೂಪದಲ್ಲಿ ಅಷ್ಟು ತೆಳುವಾಗಿರುತ್ತೆ, ಗಟ್ಟಿ ಅವಿನಾಶಿಯಾಗಿರುತ್ತೆ. ಆದ್ರೆ ವಾಯುಮಂಡಲ ಆಭಾಮಂಡಲ ಕೆಟ್ಟ ಕಲುಷಿತ ಇರ್ತವೆ ದುಷ್ಟ ಆತ್ಮಗಳಾಗಿದ್ದಂತಹ ಪಕ್ಷದಲ್ಲಿ. ಹಾಗಾಗಿ ಅದನ್ನ ದೇಹದಿಂದ ನೋಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಆ ಆಧ್ಯಾತ್ಮಿಕವಾಗಿದ್ರೆ ಮಾತ್ರ ನೋಡ್ಲಿಕ್ಕೆ ಆಗೋದು, ಸಾಧ್ಯವಾಗೋದು. ಆ ಅನುಭವಕ್ಕೂ ಕೂಡ ಬರುತ್ತೆ. ಈಗ ನೋಡಿ, ನಾನು ಮಾತಾಡ್ತಾ ಇದ್ದೇನೆ ಅಂದ್ರೆ ನನ್ನ ಜೀವಾತ್ಮ ಮಾತಾಡ್ತಾ ಇದೆ, ಅದರ ಉಪಸ್ಥಿತಿ ಇರೋದ್ರ ಬಗ್ಗೆ ಗೊತ್ತಾಗ್ತಾ ಇದೆ. It is present. ಇದೇನು ಪ್ರೆಸೆಂಟ್ ಇರೋದು ವರ್ತಮಾನ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಅನುಭವಕ್ಕೆ ಬರುತ್ತೆ, ಕಣ್ಣಿಗೆ ಕಾಣ್ತಾ ಇಲ್ಲ. ಅದು ಆಂತರಿಕವಾಗಿ ನೋಡಿದ್ರೆ ಕಾಣುತ್ತೆ. ಹಾಗೆ ಆತ್ಮ ತುಂಬಾ ತೆಳು, ಹಾಗೆ ತುಂಬಾ ಗಟ್ಟಿ, ಈ ರೀತಿಯಾಗಿ ಇದೆ. ಆಕೃತಿ ಆಕಾರಗಳು ಅವುಗಳು ತಂದಂತ ಕರ್ಮ ಶಕ್ತಿ ಅನುಸಾರವಾಗಿ ಇರ್ತಾವೆ. ಅದಕ್ಕೋಸ್ಕರ ಅದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು, ದೇಹದಿಂದ ತೆಗಿತಕ್ಕಂಥದ್ದು ಅಷ್ಟು ಸರಳ ಅಲ್ಲ. ದೈವದ ಅನುಗ್ರಹ ಅವಶ್ಯವಾಗಿ ಬೇಕು, ಬೇರೆ ಇನ್ಯಾವ ಮಾರ್ಗ ಕೂಡ ಇಲ್ಲ. ದೈವಿಕ ಆಚರಣೆಗಳನ್ನ, ಕರ್ಮಫಲಗಳನ್ನ ಶುದ್ಧಗೊಳಿಸ್ಕೊಳ್ಳೋ ಮೂಲಕ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಬೇರೆ ವಿಧಾನಗಳು ಆ ರೀತಿಯಾಗಿ ಇರ್ತಕ್ಕಂಥ ತೆಗಿತೀನಿ ಮಾಡ್ತಾರೆ, ಯಾವ ದೇವಸ್ಥಾನದಲ್ಲಿ ತೆಗೆಯೋದಿಲ್ಲ. ಈ ತರ ನಿಯಮ ಮೀರಿ ಇಡೀ ಜಗತ್ತಿನಲ್ಲಿ ಒಂದು ಕೂಡ ಮೀರಿ ಮಿಗಿಲಾಗಿ ನಡ್ತಕ್ಕಂಥದ್ದಿಲ್ಲ. ಇದ್ದಂಥ ಪಕ್ಷದಲ್ಲಿ ಎಲ್ಲ ಶಿಕ್ಷೆಗೊಳಪಡ್ತಕ್ಕಂಥದ್ದೇ. ತಪ್ಪು ಅಂತ ಕನ್ಸಿಡರ್ ಆಗುತ್ತೆ, ಅದು ಇಂದಲ್ಲ ನಾಳೆ ಅದರ ಲೆಕ್ಕಾಚಾರ ಆಗುತ್ತೆ. ಇವತ್ತು ಎಷ್ಟು ಜನ ಎಷ್ಟೆಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಹಿಂದಿನ ಜನ್ಮದಲ್ಲಿ ಏನೇನ್ ಮಾಡಿರ್ತಾರೆ, ಈ ಜನ್ಮದಲ್ಲಿ ಒಳ್ಳೆಯವರೇ ಇರ್ತಾರೆ, ಹಿಂದಿನ ಜನ್ಮದಲ್ಲಿ ಏನೇನ್ ಮಾಡಿರ್ತಾರೆ, ಈಗ ತಪ್ಪು ಅನುಭವಿಸ್ತಾ ಇರ್ತಾರೆ. ಅಂದ್ರೆ ಅದು ನಿಶ್ಚಿತ, ಕರ್ಮಫಲ ಎಂತಕ್ಕಂಥದ್ದು ನಿಶ್ಚಿತ. ಅದಕ್ಕೆ ಮಿಗಿಲಾಗಿ ಯಾರು ನಡೀಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಯಾವುದೇ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ದೈವಿಕ ಅನುಗ್ರಹದಿಂದ, ದೈವಿಕ ಪರಿಹಾರಗಳಿಂದ ಮಾತ್ರ ಪರಿಹಾರ ಸಾಧ್ಯ. ಯಾವುದೇ ಟೆಕ್ನಾಲಜಿ, ಯಾವುದೇ ಇತ್ಯಾದಿ ಎಂಥ ವಿಧಾನದಿಂದನೂ ಆಗೋದೇ ಇಲ್ಲ, ಸಾಧ್ಯ. ದೈವಿಕ ಮಾರ್ಗ ಉಳಿತಕ್ಕಂಥದ್ದೊಂದು ಪಶ್ಚಾತ್ತಾಪ ಪರಿಹಾರ, ಎರಡೇ ವಿಧಾನ. ಪಶ್ಚಾತ್ತಾಪದಲ್ಲೂ ಕೂಡ ಪರಿಹಾರ ಮಾಡ್ಕೋಬೇಕು, ಪರಿಹಾರ ಮಾಡ್ಕೊಂಡ್ರು ಕೂಡ ಅದೊಂದು ರೀತಿಯ ಪಶ್ಚಾತ್ತಾಪ. ಈಗ ಎರಡು ಆಚರಣೆಯನ್ನು ಅವಶ್ಯವಾಗಿ ಮಾಡ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದಂತಹ ಹಕ್ಕಿದೆ. ಹಾಗೆ ಆತ್ಮಗಳೆಲ್ಲವೂ ಕೂಡ ದೇಹಧಾರಿ ಆಗಿರ್ಲಿ ಆಗದೆ ಇರಲಿ, ಎಲ್ಲರಿಗೂ ನ್ಯಾಯ ಒಂದೇ, ಧರ್ಮ ಒಂದೇ ಅಂತ ಹೇಳ್ತೇವೆ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಸಮಸ್ಯೆ ಕೂಡ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ, ಅಂಗಡಿಗಳಲ್ಲಿ, ಮಾರ್ಕೆಟ್ಗಳಲ್ಲಿ ನಿಮ್ಮದೇ ಆದಂಥ ಲೀಸು, ರೆಂಟು ಅಥವಾ ಸ್ವಂತದ್ದು ಈ ರೀತಿಯ ಕೋಣೆಗಳಿರಬೇಕು. ಬಯಲು ಪ್ರದೇಶದಲ್ಲಿ ಹಾಕ್ಲಿಕ್ಕೆ ಇದನ್ನ ಬರೋದಿಲ್ಲ. ನಾವು ಪ್ಲಾಸ್ಟಿಕ್ ಕಟ್ಕೊಂಡಿದ್ದೀವಿ, ಶೀಟ್ ಹಾಕೊಂಡಿದ್ದೀವಿ, ಅಲ್ಲಿ ಮಾಡ್ಬೋದು.
ಒಳಗಡೆ ಮಾಡ್ಬೋದು. ಅಂದ್ರೆ ಅದಕ್ಕೆ ಇದೊಂದು ಚೌಕಟ್ಟು, ಒಂದು ವಿಧಾನ ಅಂತ ಬೇಕು. ಯಾಕೆಂದ್ರೆ ಇದು ಶಕ್ತಿ ಸಂಯೋಜನೆಯಿಂದ ಇರ್ತಕ್ಕಂಥದ್ದು. ಆ ಕಾರಣದಿಂದ ಇದನ್ನು ನೀವು ಬಳಸ್ಕೋಬೋದು. ಹಾಗೆಯೇ ಎಡತೆಗೆ ಅಲ್ಲಿದೆ, ಎಡತೆಗೆ ಪೌಡರ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮೊಳಕಾಲು ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಫೋನ್ ನಂಬರ್ ಈಗಾಗಲೇ ಹೇಳ್ದೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಡುತ್ತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.